ಸ್ನೇಹಿತರೆ, ಒಬ್ಬ ಬಡ ತಂದೆ, ಆದರೆ ಆತನಿಗೆ ಇದ್ದದ್ದು ಹದಿನಾಲ್ಕು ಮಕ್ಕಳು. ಆ ಹದಿನಾಲ್ಕು ಮಕ್ಕಳಲ್ಲೇ ಒಬ್ಬ ಹಿರಿ ಮಗ ಇದ್ದ. ಒಂದು ಕಾಲದಲ್ಲಿ ಆಟೋ ಓಡಿಸಿದ್ದ, ಗುಜರಿ ಅಂಗಡಿಯನ್ನ ಇಟ್ಕೊಂಡಿದ್ದ ಆ ಹಿರಿ ಮಗ ಬಿಗ್ ಬಿ ಅಮಿತಾಬ್ ಬಚ್ಚನ್ ಅವರ ರೋಲ್ಸ್ ರಾಯ್ಸ್ ಕಾರನ್ನೇ ಖರೀದಿಸೋ ಮಟ್ಟಿಗೆ ಬೆಳೆದು ನಿಂತಿದ್ದಾನೆ. ಆತನ ಬಳಿ ಇರೋದು ಸಾವಿರದ ಐನೂರು ಕೋಟಿಗೂ ಅಧಿಕ ಆಸ್ತಿ. ಆದ್ರೀಗ ಆತ ತನ್ನ ಆಸ್ತಿಯಲ್ಲಿ ಅರ್ಧ ಪಾಲನ್ನ ಬೇಕಾದ್ರೆ ಬೆಂಗಳೂರಿನ ಚಿಕ್ಕಪೇಟೆ ಜನರಿಗೆ ಹಂಚಿ ಬಿಡ್ತೀನಿ, ತನ್ನ ಮಗನಿಗೆ ಮಾತ್ರ ಆಸ್ತಿ ಕೊಡಲ್ಲ ಅಂತಿದ್ದಾನೆ. ಹಾಗಿದ್ರೆ ಯಾರೀತ? ಗುಜರಿ ಅಂಗಡಿ ಇಟ್ಕೊಂಡೋನು ಕುಬೇರನಾಗಿ ಬೆಳೆದಿದ್ದು ಹೇಗೆ? ಊಟಕ್ಕೂ ಪರದಾಡ್ತಾ ಇದ್ದೋನು ಸಾವಿರಾರು ಕೋಟಿಯ ಸಾಮ್ರಾಜ್ಯ ಕಟ್ಟಿದ ಹೇಗೆ? ಹೆಸರಲ್ಲೇ ಕೆ ಜಿ ಎಫ್ ಇಟ್ಕೊಂಡಿರೋ ಬಾಬುವಿನ ಅಸಲಿ ಕಥೆಯನ್ನ ಡೀಟೇಲ್ ಆಗಿ ಹೇಳ್ತೀವಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಡೆತನಕ ನೋಡಿ. ಹಾಗೇನೆ ನೀವಿನ್ನೂ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, kgf babu ಹಾಗೂ ಆತನ ಮಗನ ನಡುವಿನ ಕಿತ್ತಾಟ ಬೀದಿಗೆ ಬಂದು ಅದೀಗ ಹಾದಿ ಬೀದಿ ಮ್ಯಾಟರ್ ಆಗಿದೆ. ಬೇಕಿದ್ರೆ ತನ್ನ ಆಸ್ತಿಯನ್ನ ಚಿಕ್ಕಪೇಟೆ ಜನರಿಗೆ ಕೊಡ್ತೀನಿ, ಆದರೆ ನಾನು ಯಾವುದೇ ಕಾರಣಕ್ಕೂ ನನ್ನ ಆಸ್ತಿಯನ್ನ ಮಗನಿಗೆ ಕೊಡಲ್ಲ ಅಂತಿದ್ದಾರೆ kgf babu. ಸದ್ಯ ನಮಗೆ ಇವರ ಈ ಗಲಾಟೆ ವಿಚಾರ ಬೇಡ, ಆದರೆ ಈ ಕಲಹಕ್ಕೆ ಕಾರಣವಾಗಿರೋ ದುಡ್ಡಿದೆಯಲ್ಲ, ಅದರ ಬಗ್ಗೆ ನೋಡೋಣ. ಗುಜರಿ ಅಂಗಡಿ ಇಟ್ಕೊಂಡಿದ್ದ kgf babu ಇಷ್ಟು ದೊಡ್ಡ ಶ್ರೀಮಂತನಾಗಿ ಬೆಳೆದಿದ್ದು ಹೇಗೆ ಅಂತ ನೋಡೋಣ. Yusuf Sharif Babu alias K G F Babu ಮೂಲತಃ ಕೋಲಾರ ಜಿಲ್ಲೆಯ ಕೋಲಾರ ಗೋಲ್ಡ್ ಫೀಲ್ಡ್ ಅಂದ್ರೆ ಕೆ ಜಿ ಎಫ್ನಲ್ಲಿ ಹುಟ್ಟಿ ಬೆಳೆದವರು. ಬಡತನದ ಕುಟುಂಬದಲ್ಲಿ ಹುಟ್ಟಿದ ಬಾಬು ತುಂಬಾ ಕಷ್ಟದಿಂದಲೇ ಬೆಳೆದವರು. kgf babu ಅವರ ತಂದೆ ಆರ್ಥಿಕವಾಗಿ ತುಂಬಾ ಸಂಕಷ್ಟದಲ್ಲಿದ್ರು. ಇಂತಹ ಪರಿಸ್ಥಿತಿಯಲ್ಲಿಯೂ ಮನೆಯಲ್ಲಿದ್ದಿದ್ದು ಹದಿನಾಲ್ಕು ಮಕ್ಕಳು. ಈ ಪೈಕಿ kgf babu ಅವರೇ ಹಿರಿಯರು. ತಂದೆ ಪುಟ್ಟದೊಂದು ಬೇಕರಿ ಹಾಕೊಂಡು ಹೆಂಡತಿ ಹಾಗೂ ಹದಿನಾಲ್ಕು ಮಕ್ಕಳನ್ನ ತುಂಬಾ ಕಷ್ಟದಲ್ಲಿಯೇ ಸಾಕ್ತಿದ್ರು. ಇದರಿಂದ ಅನಿವಾರ್ಯವಾಗಿ ದುಡಿತಕ್ಕೆ ಇಳಿದ kgf Babu Bharat gold ಮೈನ್ಸ್ನ ಸ್ಕ್ರಾಪ್ ಮೆಟೀರಿಯಲ್ ವಿಭಾಗದಲ್ಲಿ ಕೆಲಸಕ್ಕೆ ಸೇರಿದ್ರು. ಕೆಲವು ಸಲ ಆಟೋವನ್ನು ಓಡಿಸಿದ್ರು ಎನ್ನಲಾಗಿದೆ. ತಂದೆಯ ಬೇಕರಿ ನಷ್ಟಕ್ಕೆ ಸಿಲುಕಿದಾಗ ಬಾಬು ಅವರು ಸ್ಕ್ರಾಪ್ ವ್ಯವಹಾರವನ್ನ ಕೈಗೆತ್ತಿಕೊಂಡ್ರು. ಹಿರಿಯ ಮಗನಾಗಿದ್ರಿಂದ ಅನಿವಾರ್ಯವಾಗಿ ದುಡಿಯಲೇಬೇಕಾಯ್ತು. ಹೀಗಾಗಿ ಓದಿಗೆ ಗುಡ್ ಬೈ ಹೇಳಿ ದುಡಿಯುತ್ತಲೇ ತಮ್ಮ ತಂಗಿ ಹಾಗೂ ತಮ್ಮಂದ್ರನ್ನ ಸಾಕಿದ್ರು. ಸ್ನೇಹಿತರೆ, ಸ್ಕ್ರಾಪ್ ಬಿಸ್ನೆಸ್ ಅನ್ನ ಕಷ್ಟಪಟ್ಟು ಮಾಡ್ತಿದ್ದ ಬಾಬು ನಿಧಾನಕ್ಕೆ ಅದರಲ್ಲಿ ಯಶಸ್ಸನ್ನ ಕಂಡ್ರು. ತಮ್ಮ ವ್ಯವಹಾರ ಚತುರತೆಯಿಂದ ನಿಧಾನಕ್ಕೆ ಲಾಭ ಗಳಿಸ್ತಾ ಯಶಸ್ಸಿನ ಒಂದೊಂದೇ ಮೆಟ್ಟಿಲನ್ನ ಏರಿದ್ರು. ಕೊನೆಗೊಮ್ಮೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೂ ಧುಮುಕಿದ್ರು. ಅದರಲ್ಲಿಯೂ ಅವರ ಅದೃಷ್ಟ ಕೈ ಹಿಡಿತು. ಅದರಿಂದಲೂ ಕೋಟಿ ಕೋಟಿಯನ್ನ ಗಳಿಸಿದ್ರು. ಉಮ್ರಾ ಡೆವಲಪರ್ಸ್ ಹೆಸರಲ್ಲಿ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡಿದ್ದ ಬಾಬು ಅದರಲ್ಲೂ ಯಶಸ್ವಿಯಾದ್ರು. ಎರಡು ಸಾವಿರದ ಒಂದರಲ್ಲಿ ಅವರ ಅದೃಷ್ಟ ತಿರುಗಿತು.
ಕೋಲಾರ ಗೋಲ್ಡ್ ಫೀಲ್ಡ್ಸ್ನ ಕಚ್ಚಾ ಚಿನ್ನವನ್ನು ಶುದ್ಧೀಕರಿಸಲು ಬಳಸಿದ್ದ ಇಪ್ಪತ್ತೊಂದು ಮಿಲ್ ಟ್ಯಾಂಕ್ಗಳನ್ನು ಹರಾಜು ಮಾಡಲು ನಿರ್ಧರಿಸಲಾಗಿತ್ತು. ಯೂಸುಫ್ babu ತನ್ನೆಲ್ಲ ಸಂಪನ್ಮೂಲಗಳನ್ನು ಒಟ್ಟುಗೂಡಿಸಿ ಏಳು ಲಕ್ಷಕ್ಕೆ ಹರಾಜನ್ನ ಗೆದ್ದಿದ್ರು. ಎರಡು ಸಾವಿರದ ಎರಡರಲ್ಲಿ ಯೂಸುಫ್ ಹಳೆಯ ಜಾವಾ ಮೋಟಾರ್ ಸೈಕಲ್ ಕಾರ್ಖಾನೆಯ ಹರಾಜನ್ನ ಒಂದು ಕೋಟಿಗೆ ಗೆದ್ರು ಮತ್ತು ಅದರಿಂದ ಮೂರು ಪಟ್ಟು ಲಾಭವನ್ನ ಗಳಿಸಿಕೊಂಡ್ರು. ಅದರ ನಂತರ ಅವರು ಹಿಂತಿರುಗಿ ನೋಡಿದ್ದೇ ಇಲ್ಲ. ಅವರು ಸರ್ಕಾರಿ ಮತ್ತು ನ್ಯಾಯಾಲಯದ ಹರಾಜಿನ ಮೂಲಕ ಆಸ್ತಿ ಹಾಗೂ ಕಾರ್ಖಾನೆಗಳನ್ನು ಖರೀದಿಸ್ತಲೇ ಹೋದರು. ತಮ್ಮ ದುಡ್ಡಿನ ಸಾಮ್ರಾಜ್ಯವನ್ನ ಬೆಳೆಸುತ್ತಲೇ ಹೋದರು. ಅದು ಯಾವ ಮಟ್ಟಿಗೆ ಅಂದರೆ, ಕೆಲ ವರ್ಷಗಳ ಹಿಂದೆ ಮುಂಬೈನಲ್ಲಿ M H zero two B B two ಸಂಖ್ಯೆಯ ರೋಲ್ಸ್ ರಾಯ್ಸ್ ಕಾರನ್ನು ಇವರು ಖರೀದಿಸಿದ್ರು. ಬಿಗ್ ಬಿ ಅಮಿತಾಬ್ ಬಚ್ಚನ್ ಬಳಸಿದ್ದ ಕಾರನ್ನ ಮಧ್ಯವರ್ತಿ ಮೂಲಕ babu ಖರೀದಿ ಮಾಡಿದ್ರು. ಆದರೆ ಸೂಕ್ತ ದಾಖಲಾತಿ ಇಲ್ಲದ ಕಾರಣ ಕೆಲ ವರ್ಷಗಳ ಹಿಂದಷ್ಟೇ U B city ಬಳಿ ರೋಲ್ಸ್ ರಾಯ್ಸ್ ಕಾರನ್ನ ಆರ್ ಟಿ ಒ ಅಧಿಕಾರಿಗಳು ಸೀಜ್ ಮಾಡಿದ್ರು. ನಂತರ ನೆಲಮಂಗಲದ ಆರ್ ಟಿ ಒ ಅಧಿಕಾರಿಗಳಿಗೆ ದಂಡ ಪಾವತಿಸಿ ಕಾರನ್ನ ಬಿಡಿಸಿಕೊಳ್ಳಲಾಗಿತ್ತು. ಅದು ಬೇರೆಯದೇ ಕತೆ ಬಿಡಿ. ಸದ್ಯ kgf babu ಸಾವಿರದ ಐನೂರು ಕೋಟಿಗೂ ಅಧಿಕ ಆಸ್ತಿಯ ಒಡೆಯ. ಕೈನಲ್ಲಿ ಯಾವಾಗ ದುಡ್ಡಾಯ್ತೋ ರಾಜಕೀಯವೂ ಇವರನ್ನ ಸೆಳೀತು. ಆದರೆ ಪಾಲಿಟಿಕ್ಸ್ನಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆಯೋಕೆ ಮಾತ್ರ ಸಾಧ್ಯವಾಗಿಲ್ಲ. ಸ್ನೇಹಿತರೆ, kgf babu ಅವರ ಕುರಿತಾಗಿ ಮೇಲ್ನೋಟಕ್ಕೆ ಸಿಗೋ ಮಾಹಿತಿಗಳನ್ನು ಆಧರಿಸಿ ಮಾತ್ರವೇ ಈ ವಿಡಿಯೋವನ್ನು ನಾವು ನಿಮ್ಮ ಮುಂದೆ ಇಟ್ಟಿದ್ದೇವೆ. ಇದು ಕೇವಲ ಒಂದು ಮುಖ ಮಾತ್ರ. ಇದರ ಬಗ್ಗೆ ನಿಮಗೆ ಏನನ್ನಿಸ್ತು? ಗುಜುರಿ ವ್ಯಾಪಾರಿ ಕೋಟಿ ಕುಬೇರನಾಗಿ ಬೆಳೆದ ಇವರ ಜೀವನದ ಜರ್ನಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ Mind Ledger Info YouTube channel subscribe ಆಗುವುದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.